ಈ ಕಟ್ಟಡದ ಮಾಲೀಕರಾದಂಥ ತಿರುಪಳ್ಳಿ ಗ್ರಾಮದ ಪುಷ್ಪ ಮತ್ತು ಪ್ರಕಾಶ್ ರೆಡ್ಡಿ ಎಂಬುವರಿಗೆ ಸೇರಿದ್ದು. ಇದು ಇಪ್ಪತ್ತ್ಮೂರು ವರ್ಷದ ಹಳೆಯ ಕಟ್ಟಡ. ಇದು ಮೂರು ಅಂತಸ್ತಿತ್ತು, ಇಪ್ಪತ್ತ್ಮೂರು ವರ್ಷದ ಹಿಂದೆ ಕಟ್ಟಿದ್ದು. ಈಗ ಅದ್ರ ಮೇಲೆ ಮತ್ತೆ ಎರಡು ಅಂತಸ್ತು ಕಟ್ಟು ಕಟ್ತಾ ಇದ್ದಾರೆ. ಯಾವಾಗ ಯಾವಾಗ ಬೀಳ್ತದೆ, ಯಾವ ಟೈಮಲ್ಲಿ ಬೀಳುತ್ತೆ ಬಿಲ್ಡಿಂಗ್ ಮೇಲೆ ಅಂತ ಗೊತ್ತಿಲ್ಲ ನಮಗಿದು.
ಸೆವೆನ್ ಡೇಸ್ ಅವ್ರಿಗೆ ಅದ್ರಲ್ಲಿ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಇನ್ನೊಂದು ನೋಟಿಸ್ ಕೊಟ್ಟು ಎವಿಕ್ಷನ್ಗೆ, ಡೆಮಾಲಿಷನ್ಗೆ ಒಂದು ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವ ಕಾರಣಕ್ಕೂ ಅದನ್ನ ಆ ಥರ ಅನ್ಅಥರೈಸ್ ಬಿಲ್ಡಿಂಗ್ಗೆ
ಕಾಲಮೇ ಇಲ್ಲ ಇದರಲ್ಲಿ, ಪಿಲ್ಲರ್ ಇಲ್ದಿರೋ ಇಪ್ಪತ್ತ್ಮೂರು ವರ್ಷ ಹಿಂದೆ ಕಟ್ಟಿರೋದು. ಎರಡು ಬಿಲ್ಡಿಂಗು ಪಿಲ್ಲರ್ ಇಲ್ಲ.
ಅನಧಿಕೃತ ಲೈಸೆನ್ಸ್ ಇಲ್ಲದ ಕಟ್ಟಡಗಳಲ್ಲಿ ಯಾವುದೇ ಕಾರಣಕ್ಕೂ ವಿದ್ಯುತ್ ಸಂಪರ್ಕ ಕೊಡೋಗಿಲ್ಲ ಅಂತ.
ಆಮೇಲೆ ಅವ್ರು ಪರಿಹಾರ ತಗೊಂಡು ಏನು ಮಾಡೋಣ ನಾವು? ಎಲ್ಲ ಸತ್ತೋದ್ಮೇಲೆ ಪರಿಹಾರ ತಗೊಂಡು ಏನು ಮಾಡೋಣ? ಅದು ತಿನ್ನೋಕಾದ್ರೂ ಇರಬೇಕಲ್ಲ ಭೂಮಿಗೆ ಬದುಕಿ.
Bengaluru ಯಾವಾಗ ಶರವೇಗದಲ್ಲಿ ಬೆಳೆಯಿತೋ ಆಗಲೇ ತಮ್ಮ ಬದುಕುಗಳನ್ನು ರೂಪಿಸಿಕೊಳ್ಳಲು ದೇಶದ ವಿವಿಧ ಭಾಗಗಳಿಂದ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಜನ ಇಲ್ಲಿ ಬಂದು ನೆಲೆಸೋದಕ್ಕೆ ಆರಂಭಿಸಿದ್ರು. ಅವರು ನೆಲೆಸಲು ಇಲ್ಲಿಗೆ ಬಾಡಿಗೆ ಮನೆಗಳಿಗೂ ಕೂಡ ಇನ್ನಿಲ್ಲದಂತ ಬೇಡಿಕೆ ಬಂತು. ಒಂದು ಫ್ಲೋರ್ ಹೋಗಿ ಎರಡಾಯ್ತು, ಎರಡು ಹೋಗಿ ಮೂರಾಯ್ತು, ಮೂರು ಹೋಗಿ ನಾಲ್ಕು, ಐದು, ಹೀಗೆ ಇಡೀ Bengaluru ಒಂದು ಕಾಲದಲ್ಲಿ ಸಸ್ಯಕಾಶಿ, ಒಂದು ಕಾಲದಲ್ಲಿ ಹಸಿರು ಸಿಟಿ, ಒಂದು ಕಾಲದಲ್ಲಿ ಆಕ್ಸಿಜನ್ ಸಿಟಿ ಅಂತೆಲ್ಲ ಕರಿತಿದ್ವಿ. ಇವತ್ತು ಅಕ್ಷರಶಃ ಇದೊಂದು ಕಾಂಕ್ರೀಟ್ ಕಾಡಾಗಿದೆ. ಬಾಡಿಗೆ ಆಸೆಗಾಗಿ ಅವೈಜ್ಞಾನಿಕವಾಗಿ ಕಟ್ಟಡಗಳ ನಿರ್ಮಾಣಗಳು ಕೂಡ ಯಥೇಚ್ಛವಾಗಿ ನಾಯಿ ಕೊಡೆಗಳಂತೆ ಮೇಲಿದ್ದವು. ಬಾಡಿಗೆ ಆಸೆಗಾಗಿ ಸರಿಯಾದಂತಹ ಫೌಂಡೇಶನ್ ಇಲ್ಲದೆ ಹಾಗೆಯೇ ಪಿಲ್ಲರ್ಗಳು ಇಲ್ಲದೇನೂ ಕೂಡ ಅದೆಷ್ಟೋ ಕಟ್ಟಡಗಳು ನಿರ್ಮಾಣವಾಗಿದೆ. Bengaluru ನಗರ ಮತ್ತು ಹೊರವಲಯದಲ್ಲೂ ಕೂಡ ಅದೇ ರೀತಿಯಾಗಿದೆ. Bengaluru ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ಇದು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ, ಎಲೆಕ್ಟ್ರಾನಿಕ್ ಸಿಟಿ ಕೈಗಾರಿಕಾ ಪ್ರದೇಶ, ವೀರಸಂದ್ರ ಕೈಗಾರಿಕಾ ಪ್ರದೇಶ ಇತ್ಯಾದಿ ಕೈಗಾರಿಕಾ ಪ್ರದೇಶಗಳ ಮಧ್ಯಭಾಗದಲ್ಲಿ ಇರ್ತಕ್ಕಂತಹದ್ದು. ಇಲ್ಲಿ ಬಾಡಿಗೆ ಮನೆಗಳಿಗೆ ಇನ್ನಿಲ್ಲದಂತಹ ಬೇಡಿಕೆಗಳು ಈ ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆ ಯಾರೂ ಕೂಡ ಪಿಲ್ಲರ್ಗಳು ಹಾಕಿ ಕಾಲಂಗಳು ಹಾಕಿ ಬಿಲ್ಡಿಂಗ್ಗಳನ್ನ ನಿರ್ಮಾಣ ಮಾಡ್ತಿರ್ಲಿಲ್ಲ. ಹಾಗೇನೆ ಗೋಡೆಗಳ ಮೇಲೆ ಗೋಡೆಗಳನ್ನ ಎರಡು ಅಂತಸ್ತು ಮೂರು ಅಂತಸ್ತು ನಿರ್ಮಾಣ ಮಾಡ್ತಿದ್ರು. ಇದೀಗ ಈ ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ ಅಂತ ಹೇಳಲಾಗ್ತಾ ಇರುವಂತ ಒಂದು ಕಟ್ಟಡದ ಮೇಲೆ ಈಗ ಮತ್ತೆ ಎರಡು ಅಂತಸ್ತುಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಇದಕ್ಕೆ ಅಕ್ಕಪಕ್ಕದವರು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಾದಿರೆಡ್ಡಿ ಬಡಾವಣೆಯಲ್ಲಿ ಈ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿ ಈಗಾಗಲೇ ಹೆಬ್ಬಗೋಡಿ ನಗರಸಭೆಯ ಕಮಿಷನರ್ ಆಗಿರುವಂತಹ ನರಸಿಂಹಮೂರ್ತಿರವರಿಗೆ ದೂರನ್ನು ಕೂಡ ನೀಡಿದ್ದಾರೆ. ಈಗ ಈ ದೂರಿನ ಬಗ್ಗೆ ಕಮಿಷನರ್ ಆಗಿರುವಂತಹ ನರಸಿಂಹಮೂರ್ತಿಯವರವರು ಸ್ಪಷ್ಟೀಕರಣವನ್ನ ನೀಡಿ ಇದರ ಕ್ವಾಲಿಟಿ ಚೆಕ್ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ, ಬೆಸ್ಕಾಂಗೂ ಕೂಡ ನಾವು ಮನವಿ ಮಾಡಿದ್ದೇವೆ, ಈ ರೀತಿ ಅನಧಿಕೃತ ಕಟ್ಟಡಗಳ ನಿರ್ಮಾಣಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅದೇನು ಆ ಕಟ್ಟಡದ ಸ್ಥಿತಿಗತಿ ಮತ್ತು ಯಾರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಿರ್ತಕ್ಕಂತಹದ್ದು ಮತ್ತು ಯಾರು ಇದನ್ನ ನಿರ್ಮಾಣ ಮಾಡ್ತಿದ್ದವರು ಅನ್ನುವಂಥದ್ದನ್ನ ಆ ವಿವರಣೆಗಳನ್ನ ನೋಡೋಣ ಬನ್ನಿ.
ಈ ಕಟ್ಟಡದ ಪಿಲ್ಲರ್ ಇಲ್ಲದೆ ಐದು ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸುತ್ತಿದ್ದಾರೆ. ಇದು ಎಷ್ಟು ಹೇಳಿದ್ರು ಕೇಳಿದ್ರೆ ಅವ್ರು ತೆರವುಗೊಳಿಸ್ತಾ ಇಲ್ಲ. ಇದು ಆಲ್ರೆಡಿ ಏರ್ ಕ್ರ್ಯಾಕ್ ಬರ್ತಾ ಇದೆ ಅಲ್ಲಲ್ಲೆಲ್ಲ. ಇದರಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ಕಟ್ಟಡದ ಮಾಲೀಕರೇ ನೇರ ಹೊಣೆ ಆಗಿರ್ತಾರೆ. ಮತ್ತು ಈಗಾಗಲೇ ನಾವು ನಗರಸಭೆಯ ಪೌರಾಯುಕ್ತರಿಗೆ ಇದ್ರ ಬಗ್ಗೆ ಅರ್ಜಿ ಕೊಟ್ಟಿದ್ದೇವೆ. ಅವ್ರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ತೆರವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ನಾವು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ ಇದನ್ನು. ಆಗಿದೆ, ತುಂಬ ಹಳೆಯ ಕಟ್ಟಡ ಇದು. ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಬೇಕು ಅಧಿಕಾರಿಗಳು ಯಾರೇ ಇದ್ದರು.
ಇಲ್ಲಿ ಜನ ಎಷ್ಟು ಜನ ವಾಸ ಮಾಡ್ತಿದ್ದಾರೆ ಸುತ್ತಮುತ್ತ ಸರ್?
ಸುತ್ತಮುತ್ತ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ವಾಸ ಇದ್ದಾರೆ.
ಅಂದ್ರೆ ಅಕಸ್ಮಾತ್
ಅವ್ರಿಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ ಇಲ್ಲಿ ಓಡಾಡ್ಬೇಕಾದ್ರೆ ಎಲ್ಲ ರಸ್ತೆಯಲ್ಲಿ ಭಯಭೀತರಾಗಿ ಓಡಾಡ್ತಾ ಇದ್ದಾರೆ. ಸಾಯಂಕಾಲ ಆದರೆ ಇಲ್ಲಿ ಮಕ್ ಮಕ್ಕಳೆಲ್ಲ ರಸ್ತೆಯಲ್ಲಿ ಆಟ ಆಡ್ತಾ ಇರ್ತಾರೆ, ಚಿಕ್ಕ ಮಕ್ಕಳು. ಈಗ ಅವ್ರನ್ನ ಚಿಕ್ಕ ಮಕ್ಕಳನ್ನ ಬಿಡೋದ್ರಿಂದನೂ ತುಂಬ ತೊಂದರೆ ಆಗ್ತಾ ಇದೆ ಇಲ್ಲಿ ಆಟ ಆಡೋಕ್ಕೆ. ಅದರಿಂದ ಈಗ ಯಾರನ್ನೂ ಬಿಡ್ತಾ ಇಲ್ಲ ನಾವು.
ಅಂದ್ರೆ ನೀವೇನಾದ್ರೂ ಅಪೋಸ್ ಮಾಡಿದ್ರೆ ಕಟ್ಟಬಾರ್ದು ಅಂತೇಳಿ ಏನಾದ್ರು?
ಹತ್ತಿಸಿದ್ದ ಕಟ್ಟಬಾರ್ದು ಅಂತ ಅವ್ರ ಹತ್ರ ಮಾತಾಡಲ್ಲ, ಅವ್ರ ಬ್ರದರ್ ಹತ್ರ ಇನ್ಫಾರ್ಮ್ ಮಾಡಿದ್ದೀವಿ. ಅವ್ರು ನಂಗೆ ಸ್ವಲ್ಪ ಟೈಮ್ ಕೊಡು, ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಅವ್ರ ಮಾತಿಗೂ ಬೆಲೆ ಕೊಟ್ಟಿಲ್ಲಂತೆ. ಇಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ನಂಗೆ ಬೇಕೇ ಬೇಕದು. ಆ ಸ್ಟ್ಯಾನ್ಲಿ ಕಮ್ ನೀರು ಲೇಬರ್ ಕ್ವಾರ್ಟರ್ಸ್ ಕೊಟ್ಟಿರೋದಂತೆ ಅವರು. ಅವ್ರು ಪ್ರಾಮಿಸ್ ಮಾಡಿಬಿಟ್ಟಿದ್ದೀನಿ ಕಟ್ಟಲೇಬೇಕು ಅಂತ ಕಟ್ಟಿದ್ದಾರೆ ಅವರು. ಅದರಿಂದ ಸಾಯೋರು ಎಷ್ಟು ಜನ ಅದ್ರಲ್ಲಿ ವಾಸ ಇರೋರು, ಅವರು ದೇಶದಿಂದ ದೇಶಕ್ಕೆ ಬಂದಿರ್ತಾರೆ. ಅವರೆಲ್ಲ ಹಿಂದಿಯವರು, ಒರಿಸ್ಸಾ, ಬಿಹಾರ ಅಂಥವ್ರು. ಅವ್ರಿಗೇನು ಗೊತ್ತಿರೋಲ್ಲ ಇದ್ರ ಬಗ್ಗೆ. ಅಧಿಕಾರಿಗಳು ಇದನ್ನು ಗಮನ ಹರಿಸ್.
ಹೌದು, ಹೀಗೆ ನಾವು ಈ ಒಂದು ಕಟ್ಟಡವನ್ನ ನೋಡ್ತಾ ಇದ್ರೆ ಇಲ್ಲಿನ ನಿವಾಸಿ ಕೇಶವಮೂರ್ತಿ ಎಂತಕ್ಕಂತಹವರು ದಾದಿರೆಡ್ಡಿ ಬಡಾವಣೆಯಲ್ಲಿ ಹುಟ್ಟಿನಿಂದಲೂ ಕೂಡ ಇಲ್ಲೇ ಇರ್ತಕ್ಕಂತಹವರು. ಇವರು ಹೇಳಿದಾಗೆ ಇದು ಇಪ್ಪತ್ಮೂರು ವರ್ಷಗಳಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು ಮೂರು ಮಹಡಿಗಳ ಕಟ್ಟಡಿ. ಈಗ ಇದ್ರ ಮೇಲೆ ಹೊಸದಾಗಿ ನಿರ್ಮಾಣ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಕಾಂಕ್ರೀಟ್ ಬ್ಲಾಕ್ಗಳಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ಅದರ ಮೇಲೆ ಮತ್ತೆ ಮೆಟಲ್ ರಾಡ್ಗಳನ್ನ ಬಳಸಿ ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕೆ ಈಗ ಕೇಶವಮೂರ್ತಿರವರು ಆಕ್ಷೇಪವನ್ನ ಏನಂತ ವ್ಯಕ್ತಪಡಿಸ್ತಿದ್ದಾರೆ ನೋಡೋಣ ಬನ್ನಿ.
ಈ ಕಟ್ಟಡದ ಮಾಲೀಕರಾದಂಥ ತಿರುಪಳ್ಳಿ ಗ್ರಾಮದ ಪುಷ್ಪ ಮತ್ತು ಪ್ರಕಾಶ್ ರೆಡ್ಡಿ ಎಂಬುವರಿಗೆ ಸೇರಿದ್ದು. ಇದು ಇಪ್ಪತ್ತ್ಮೂರು ವರ್ಷದ ಹಳೆಯ ಕಟ್ಟಡ. ಇದು ಮೂರು ಅಂತಸ್ತಿತ್ತು, ಇಪ್ಪತ್ತ್ಮೂರು ವರ್ಷದಿಂದ ಕಟ್ಟಿದ್ದು. ಈಗ ಅದ್ರ ಮೇಲೆ ಮತ್ತೆ ಎರಡು ಅಂತಸ್ತು ಕಟ್ಟು ಕಟ್ತಾ ಇದ್ದಾರೆ. ಇದರ ಪಕ್ಕದಲ್ಲಿ ನಾವೇ ವಾಸ ಇರೋದು, ಕೇಶವಮೂರ್ತಿ ಅಂದ್ಬಿಟ್ಟು. ಇಲ್ಲಿ ನಮ್ಮ ಬಾಡಿಗೆ ಮನೆಗಳೆಲ್ಲ ಇಲ್ಲೇ ಇರೋದು. ನಮ್ಮದು ಸ್ವಂತ ಇದು, ನಮ್ಮ ತಾತ ಮುತ್ತಾತನ ಕಾಲದ ಆಸ್ತಿ ಇದು ನಮ್ಮದು. ಸುಮಾರು ಒಂದು ಮುನ್ನೂರು ಕುಟುಂಬಗಳು ವಾಸ ಇದ್ದಾವೆಲ್ಲ ಇಲ್ಲಿ. ಸಂಜೆ ಆದರೆ ಇಲ್ಲಿ ಮಕ್ಕಳು ಮರಿ ಎಲ್ಲ ಓಡಾಡ್ತಾ ಇರ್ತಾರೆ, ಆಟನೂ ಆಡ್ತಾ ಇರ್ತಾರೆ. ರಸ್ತೆ ಚೆನ್ನಾಗಿರೋದ್ರಿಂದ, ಸಿ ಸಿ ರಸ್ತೆ ಇರೋದ್ರಿಂದ ಇಲ್ಲಿ ನಮ್ಗೆ ತುಂಬ ಭಯಭೀತವಾಗಿ ಬದುಕ್ತಾ ಇದ್ದೀವಿ. ಯಾವಾಗ ಯಾವಾಗ ಬೀಳ್ತದೆ, ಯಾವ ಟೈಮಲ್ಲಿ ಬೀಳುತ್ತೆ ಬಿಲ್ಡಿಂಗ್ ಮೇಲೆ ಅಂತ ಗೊತ್ತಿಲ್ಲ ನಮಗಿದು. ಇದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸ್ಬೇಕು ಅಂದ್ಬಿಟ್ಟು ಮಾನ್ಯ ನಮ್ಮ ಪೌರಾಯುಕ್ತರಿಗೂ ನಾನು ಅರ್ಜಿ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ತನಿಖೆ ಮಾಡಿ ಸೂಕ್ತವಾಗಿ ಕ್ರಮ ವಹಿಸಿ ಅಂದ್ಬಿಟ್ಟು, ಯಾವುದೇ ಆಮಿಷಕ್ಕೂ ಒಳಗಾಗದೆ ಸೂಕ್ತ ಕ್ರಮವನ್ನು ವಹಿಸಿ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಆಲ್ರೆಡಿ ರೇಟಿಂಗಲ್ಲಿ ಬರೆದು ಕೊಟ್ಟಿದ್ದೀವಿ. ಅವರು ಸರಿ ಆಯ್ತು ನಾವು ನೋಡ್ಕೊತೀವಿ ಬಿಡಿ, ನೀವೇನು ಭಯಪಡಬೇಡಿ, ಆದಷ್ಟು ಬೇಗ ತೆರವು ಮಾಡಿಸಿ, ಇಲ್ಲ ಅದಕ್ಕೇನಾದರೂ ಮಾಡ್ತೀವಿ ನಾವು ಮಾತಾಡ್ಬಿಟ್ಟು ಅಂತ ಹೇಳಿದ್ದಾರೆ. ಅದು ಇನ್ನೊಂದು two three days time wait ಮಾಡ್ತಾ ಇದ್ದೀವಿ, ಏನಾದರೂ ಸ್ಟೆಪ್ ತಗೊತಾರೆ ಅನ್ನೋ ಅಂದ್ಬಿಟ್ಟು. ಆದ್ದರಿಂದ ನಾವೀಗ ಈಗ ಈ ಗಾಳಿಗೆ ಇದಕ್ಕೆ ನಮ್ಗಿರೋಕ್ಕೂ ಭಯ ಆಗ್ತಾಯಿದೆ.
ಭಯ ಭಯ ಆಗ್ತಿರೋದ್ರಿಂದ ನಮಗೂ ಇಲ್ಲಿ ಓಡಾಡೋಕ್ಕೆ ಮಕ್ಕಳು ಆಚೆ ಮಕ್ಕಳು ಬಿಡ್ತಾ ಇಲ್ಲ. ಈಗ ಆಟ ಕಾಲಮೇ ಇಲ್ಲ ಇದರಲ್ಲಿ, ಪಿಲ್ಲರ್ ಇಲ್ದಿರೋ ಇಪ್ಪತ್ತ್ಮೂರು ವರ್ಷ ಹಿಂದೆ ಕಟ್ಟಿರೋದು.
ನಾಲ್ಕು
ಎರಡು ಬಿಲ್ಡಿಂಗು ಪಿಲ್ಲರ್ ಇಲ್ಲ, ಎಲ್ ಶೇಪಲ್ಲಿದೆ ಬಿಲ್ಡಿಂಗು.
ಎಷ್ಟು ಫ್ಲೋರ್ ಕಟ್ಟಿದ್ದಾರೆ?
ಅವ ಅದರಲ್ಲಿ ನಾಲ್ಕು ಫ್ಲೋರ್ ಕಟ್ಟಿದ್ರು ಹಳೆ ಕಾಲದಲ್ಲಿ ಆವಾಗ. ಇದರಲ್ಲಿ ಈ ಬಿಲ್ಡಿಂಗಲ್ಲಿ ಮೂರು ಫ್ಲೋರು ಗ್ರೌಂಡಿಂದ ಹಿಡಿದು. ಈಗ ಅದ್ರ ಮೇಲೆ ಇದರಲ್ಲಿ ಎರಡು, ಅದರಲ್ಲಿ ಒಂದು ಫ್ಲೋರ್ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಅಂದ್ರೆ ನೀವು ಅವ್ರು ಕಟ್ಟೋವಾಗೆಲ್ಲ ಏನಾದ್ರು ಅವ್ರಿಗೆ ಹೇಳಿದ್ರ?
ನಾವಿನ್ನೂ ಸಣ್ಣ ಹುಡುಗರಾಗ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ನಾಲ್ಕು ವರ್ಷದಿಂದ ಆ ಕಟ್ಟಬೇಕಾದ್ರೆ ಅಬ್ಜೆಕ್ಷನ್ ಮಾಡಿದ್ವಿ.
ಅಲ್ಲ, ಈಗ ಇದ್ರ ಮೇಲೆ ಮತ್ತೆ ಕಟ್ತಿದಾರಲ್ಲ,
ಅವ್ರು ಏನು ತೊಂದರೆ ಆಗದಿರಂಗೆ ಮಾಡ್ಕೊತೀವಿ ಅಂದರು. ನಾವು ಹಂಗೂ ನಂಬ್ದಿರ ಅವ್ರ ಬ್ರದರ್ಗೆ ಇನ್ಫಾರ್ಮ್ ಮಾಡಿದ್ವಿ, ದೊಡ್ಡವ್ರಿಗೆ. ಅವ್ರು ಸರಿ ನಾನು ಮಾತಾಡ್ತೀನಿ, ಇಲ್ಲ ಬಂದು ಬಿಲ್ಡಿಂಗ್ ನೋಡ್ತೀನಿ ಅಂತ ಹೇಳಿದ್ರು. ಅವ್ರು ಬಂದಿಲ್ಲ ಬಿಲ್ಡಿಂಗ್ ಹತ್ರ. ಮೊನ್ನೆ ನಾನು ಕಮಿಷನರ್ ಲೆಟ್ರ್ ಕೊಡೋಕೆ ಹೋಗಿದ್ದೆ ಇದ್ರ ಬಗ್ಗೆ ಅರ್ಜಿ ಕೊಡೋಕ್ಕೆ. ಅವತ್ತು ಅಡ್ಡಾಕ್ಬಿಟ್ಟು ಕರ್ಕೊಂಬಂದರು, ಬೇಡ ಬಾ ಕಂಪ್ಲೇಂಟು, ನಾವು ಕೂತು ಮಾತಾಡೋಣ ಅಂತ. ಅವತ್ತು ಮಾಡಿದ ದಿವಸ ಬಂದು ಜಾಗ ನೋಡಿದಾರೆ ಇಲ್ಲಿ ಅವ್ರ ಬ್ರದರು ಇನ್ನೊಬ್ರು ಅವ್ರ ಊರವರೆಲ್ಲ ಬಂದು ನೋಡ್ಬಿಟ್ಟು ಆಮೇಲೆ ಹೆಬ್ಬಗೋಡಿಯಲ್ಲಿ ನಾ ದೊಡ್ಡವ್ರ ಮುಂದೆ ನ್ಯಾಯ ಮಾಡಿದ್ವಿ. ನ್ಯಾಯದಲ್ಲಿ ಆ ಯಪ್ಪ ಒಪ್ಪಿಲ್ಲ, ನಾನು ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಲಾಸ್ ಆಗುತ್ತೆ, ಅವ್ರಿಗೇನು ತೊಂದರೆ ಆಗಿದ್ರೆ ಮಾಡ್ಕೊತೀನಿ ಅಂತ ಹೇಳ್ದೆ. ನಾನು ಒಪ್ಪಿಲ್ಲ ಅದ್ರ ಬಗ್ಗೆ. ಬೇಡ, ನಮ್ಗೆ ಈಗ ಹೊಸ್ದಾಗಿ ಏನು ಕಟ್ಟಿರೋ ತೆರವು ಮಾಡಿ.
ಹಾಕಿರುವಂತ ಬಿಲ್ಡಿಂಗ್ನೇ ಬೀಳ್ತಾ ಇದೆ.
ಹೌದು, ಇದು ಖಂಡಿತ ಇದು ಕಾಲಮ್ ಹಾಕಿರೋದೇ ಬಿದ್ದೋಗಿದೆ. ಬಾಬು ಸಾಹೇಬ್ ಪಾಳ್ಯದಲ್ಲಿ ಮೊನ್ನೆ ಬಿದ್ದಿದೆ. ಇದು ಕಾಲಮ್ ಇಲ್ದಿರೋ ನಿಂತಿರೋದೇ ದೊಡ್ಡ ನಮಗೆ ಈಗ ಎಡವಟ್ ಆಗ್ತಾಯಿದೆ ಇಲ್ಲಿ. ಯಾವಾಗ ನಮ್ಮ ಮನೆ ಮೇಲೆ ಬೀಳುತ್ತೆ ಅಂತ ಗೊತ್ತಿಲ್ಲ. ನಾವು ನಾಲ್ಕೈದು ಜನ ಮನೇಲಿ ವಾಸ ಇರ್ತೀವಿ, ಇಲ್ಲಿ ರಾತ್ರಿ ಹೊತ್ತು ಮಲಗಿರ್ತೀವಿ. ಸಡನ್ನಾಗಿ ಏನೋ ಬಿತ್ತು ಅಂದರೆ ಎಲ್ಲರ ಪ್ರಾಣ ಜೀವನ ಹೋಗುತ್ತೆ. ಇಲ್ಲಿ ನಮ್ಮ ಮನೆಗಳೆಲ್ಲ ಇದ್ದಾವೆ ಬಾಡಿಗೆ ಮನೆಗಳು, ಅದರಲ್ಲಿ ಎಷ್ಟು ಜನ ಜೀವ ಹೋಗುತ್ತೆ, ಇದರಲ್ಲಿ ವಾಸ ಇರೋರ್ದು ಎಷ್ಟು ಜನದ್ದು ಹೋಗುತ್ತೆ. ಹೆಚ್ಚು ಕಮ್ಮಿ ಮುನ್ನೂರು ನಾನ್ನೂರು ಕುಟುಂಬ ಬೀದಿ ಪಾಲ ಹೋಗುತ್ತೆ. ಆಮೇಲೆ ಅವ್ರ ಪರಿಹಾರ ತಗೊಂಡು ಏನು ಮಾಡೋಣ ನಾವು? ಎಲ್ಲ ಸತ್ತೋದ್ಮೇಲೆ ಪರಿಹಾರ ತಗೊಂಡು ಏನು ಮಾಡೋಣ? ಅದು ತಿನ್ನೋಕಾದ್ರೂ ಇರಬೇಕಲ್ಲ, ಭೂಮಿಗೆ ಬದುಕಿ ಯಾರಾದ್ರೂ ಇರಬೇಕಲ್ಲ. ಇಲ್ಲ, ಇನ್ನು first C M C complaint ಮಾಡಿದ್ದೀವಿ. ಇವ್ರೇನು ಸ್ಟೆಪ್ ಎತ್ಕೊಂಡಿಲ್ಲ ಅಂದರೆ ತಹಸೀಲ್ದಾರು ಡಿ ಸಿ ತನಕ ಹೋಗ್ತೀವಿ. ಅಲ್ಲೂ ಆಗಿಲ್ಲ, ಅವ್ರನ್ನೆಲ್ಲ ಏನಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡ್ರೆ ಇದ್ದಾರೆ ಅಂದರೆ ನೆಕ್ಸ್ಟ್ ಸ್ಟೆಪ್ ಏನು ತಗೋಬೇಕಂತ ದೊಡ್ಡವ್ರ ಹತ್ರ ಮಾತಾಡಿ ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ಜರುಗಿಸ್ತೀವಿ. ಯಾವುದೇ ಕಾರಣಕ್ಕೂ ತಿರುವಾಗ ತನಕ ಅಂತೂ ಬಿಡೋಲ್ಲ ನಾವು ಇಲ್ಲಿ.
ಇನ್ನು ಇದಕ್ಕೆ ಸಂಬಂಧಿಸಿದಂತೆ ನರಸಿಂಹಮೂರ್ತಿರವರು ಸ್ಪಾಟ್ ಮಾಜರನ್ನ ತಮ್ಮ ಇಂಜಿನಿಯರ್ಗಳ ಕೈಯಲ್ಲಿ ಮಾಡಿಸಿದ್ದಾರಂತೆ. ತಮ್ಮ ಇಂಜಿನಿಯರ್ಗಳಿಗೆ ಈಗಾಗಲೇ ಸೂಚನೆಗಳನ್ನು ಕೂಡ ನೀಡಿದ್ದಾರಂತೆ. ಈಗ ಈ ಒಂದು ವಿಷಯಕ್ಕೆ ಸಂಬಂಧಿಸಿ ಹೆಬ್ಬಗೋಡಿ ಕಮಿಷನರ್ ಆಗಿರ್ತಕ್ಕಂತಹ ನರಸಿಂಹಮೂರ್ತಿರವರು ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ಕೇಶವಮೂರ್ತಿ ಅಂತ ಒಬ್ಬರು ವಾರ್ಡ್ ನಂಬರ್ ಇಪ್ಪತ್ನಾಲ್ಕರಲ್ಲಿ ಅಕ್ರಮವಾಗಿ ನಾಲ್ಕು ಫ್ಲೋರ್ ಕಟ್ಟಡ ಕಟ್ತಾ ಇದ್ದಾರೆ. ಈಗ ಆಲ್ರೆಡಿ ಅರ್ಧಂಬರ್ಧ ಆಗಿದೆ, ಇನ್ನೊಂದು ಕಂಟಿನ್ಯೂ ಮಾಡ್ಸೋಣ ಅಂತ ಕಂಪ್ಲೇಂಟ್ ಕೊಟ್ಟಿದ್ದರು ನಮಗೆ ಸೋಮವಾರ. ಸೆವೆನ್ ಡೇಸ್ ಅವ್ರಿಗೆ ಅದರಲ್ಲಿ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಇನ್ನೊಂದು ನೋಟಿಸ್ ಕೊಟ್ಟು ಎವಿಕ್ಷನ್ಗೆ ಡೆಮೊಲಿಷನ್ಗೆ ಒಂದು ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವ ಕಾರಣಕ್ಕೂ ಅದನ್ನು ಆ ಥರ ಅನ್ಅಥರೈಸ್ ಬಿಲ್ಡಿಂಗ್ಗೆ ಕಟ್ಟೋದಕ್ಕೆ ಅವಕಾಶ ಮಾಡೋಲ್ಲ. ತಮಗೆಲ್ಲ ಗೊತ್ತಿರೋದು ಈಗ ಸುಪ್ರೀಂ ಕೋರ್ಟು ಡೈರೆಕ್ಷನ್ ಪ್ರಕಾರ ಅನಧಿಕೃತ ಕಟ್ಟಡ ಕಟ್ಟೋದಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ ಅಂತ ಸಂಬಂಧಪಟ್ಟವರು ಆ ಥರ ಅವಕಾಶ ಮಾಡಿಕೊಟ್ರೆ ಸಂಬಂಧಪಟ್ಟ ಝೋನಲ್ ಏನು ಆಫೀಸರ್ಸ್ ಇರ್ತಾರೆ, ಇಂಜಿನಿಯರ್ಸು, ಅವ್ರು ಜವಾಬ್ದಾರಿ ಆಗ್ತಾರೆ. ಮತ್ತು ಬೆಸ್ಕಾಮು ಕೂಡ ಡೈರೆಕ್ಷನ್ ಬಂದಿದೆ, ಅನಧಿಕೃತ ಲೈಸೆನ್ಸ್ ಇಲ್ಲದ ಕಟ್ಟಡಗಳಲ್ಲಿ ಯಾವುದೇ ಕಾರಣಕ್ಕೂ ವಿದ್ಯುತ್ ಸಂಪರ್ಕ ಕೊಡೋಗಿಲ್ಲ ಅಂತ. ಅದ್ರ ಬಗ್ಗೆ ನಾವು ಲೆಟ್ರ್ ಬರೆದಿದ್ವಿ, ಬೆಸ್ಕಾಮ್ಗೂ ಕೂಡ ಲೆಟ್ರ್ ಬರೆದಿದ್ವಿ. ಯಾವುದೇ ರೀತಿಯ ಬಿ ಡಿ ಎ ಇರ್ಬೋದು, ಎ ಪಿ ಎ ಇರ್ಬೋದು ಇಂದ ಅನುಮತಿ ಇಲ್ಲದೆ, ನಮ್ಮ C M C licence building licence ಅನುಮತಿ ಇಲ್ಲದೆ ಯಾವುದೇ ಕಟ್ಟಡಕ್ಕೂ ನೀವು ಕರೆಂಟ್ ಕನೆಕ್ಷನ್ ಕೊಡಬೇಡಿ ಅಂತ ನಾನು ಲೆಟ್ರ್ ಕೂಡ ಬರೆದಿದ್ದೀನಿ ನಾನು. ಸೊ ಈಗ ನಾವು ಎಷ್ಟು ನೋಟಿಸ್ ಕೊಟ್ಟರು ನಾವು ಅವರು ರಾಜ್ಯದಲ್ಲಿ ಅದರಲ್ಲಿ ಕಟ್ತಾರೆ. ಅದಕ್ಕೆ ನಾವು ಬೇಸಿಕ್ಕಾಗಿ ಅದಕ್ಕೆ ನಾವು ಸುಮಾರು ಸರಿ ಬೆಸ್ಕಾಮ್ನ ರಿಕ್ವೆಸ್ಟ್ ಮಾಡಿದ್ವಿ ನಾವು ಕರೆಂಟ್ ಕನೆಕ್ಷನ್. ಅವರು ಇಲ್ಲ ಕೊಡ್ತೀವಿ, ಬೇಸಿಕ್ಕು ನೆಸೆಸಿಟಿ ಇದೆ, ಬೇಸಿಕ್ ಅದು ಕರೆಂಟ್ ನಾವು ನಿಲ್ಸೋದಕ್ಕಾಗಲ್ಲ ಅಂತ. ಈಗ ಬೆಸ್ಕಾಮಿಂದನೇ ಡೈರೆಕ್ಷನ್ ಬಂದಿದೆ ಅವ್ರಿಗೆ, ಎಲ್ಲ ಸಂಬಂಧಪಟ್ಟ ಎಲ್ಲ ಬ ಆಫೀಸರ್ಸ್ಗೆ. ಅದ್ರ ಪ್ರಕಾರ ನಾವು ನೋಟಿಸ್ ಕೊಟ್ಟಿದ್ದೀವಿ ಅವ್ರಿಗೆ. ಲೆಟ್ರ್ ಕೊಟ್ಬಿಟ್ಟು ಯಾವುದೇ ರೀತಿ ಕನೆಕ್ಷನ್ ಕೊಡಬೇಡಿ, ಲೈಸೆನ್ಸ್ ಇಲ್ಲ ಬಿಲ್ಡಿಂಗ್ಗೆ ಕನೆಕ್ಷನ್ ಕೊಡಬೇಡಿ ಅಂತ ಹೇಳಿದ್ವಿ. ಈಗ ಅದು ಆ ಥರ ನಿಲ್ಲಿಸಿದ್ರೆ ಈ ಥರ ಅನಧಿಕೃತ ಕಟ್ಟಡಗಳ ನಿರ್ಮಾಣ ಖಂಡಿತ ಅದು ನಾನು ಅದು ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕೆ ಬಿಡಲ್ಲ ಅದನ್ನು. ಈಗ ಅವ್ರು ಬಂದಿದ್ದರು ಹುಡ್ಕೊಂಡು, ಈಗ ಹಂಗೆ ಹಿಂಗೆ ನಮ್ಮ ಲೈಸೆನ್ಸ್ ಕೊಡಿ ನೀವು, ಅದು ಲೈಸೆನ್ಸ್ ಕೊಡೋಕ್ಕೂ ಬರಲ್ಲ, ಬಿ ಡಿ ಎಗೆ ಹೋಗಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ನಾನು ಕಳಿಸಿದ್ದೀನಿ. ನಾನು ಈಗ ನಿಲ್ಲಿಸಿದ ಮೇಲೆ ಬಂದಿದ್ದರು ಅವರು, ನೋಟಿಸ್ಗೆ ಉತ್ತರ ಕೊಡಿ, ನೀವು ಡಾಕ್ಯುಮೆಂಟ್ಸ್ ಏನಿದೆ, ನೀವು ಬಿಲ್ಡಿಂಗ್ದು ಏನಿದೆ ಡಾಕ್ಯುಮೆಂಟ್ಸ್ ಕೊಡಿ, ಲೈಸೆನ್ಸ್ ನಾವು ಕೊಡೋಕ್ಕೆ ಬರಲ್ಲ, ನೀವೆಲ್ಲ ಡಾಕ್ಯುಮೆಂಟ್ ತಗೊಂಡು ಬಿ ಡಿ ಎನಲ್ಲಿ ಅಪ್ಲೈ ಮಾಡಿ, ಅವ್ರು ಲೈಸೆನ್ಸ್ ಕೊಡ್ತಾರೆ, ಆ ಬಿಲ್ಡಿಂಗ್ ಪ್ಲಾನ್ ಕೊಡ್ತಾರೆ, ಆಮೇಲೆ ಲೈಸೆನ್ಸ್ ನಾವು ಕೊಡ್ತೀವಿ ಅಂತ ಹೇಳಿ ಕಳಿಸಿದ್ದೀನಿ ನಾನು. ಆ್ಯಕ್ಚುಲಿ ಬಂದಿದ್ದು ಇವತ್ತು. ಯಾವ ಕಾರಣಕ್ಕೂ ಆ ಥರ ಕಟ್ಟಡಕ್ಕೆ ಮುಂದುವರ್ಸೋದು ಬಿಡಲ್ಲ, ಬಿಡೋದಿಲ್ಲ.
ಅಂದರೆ ಈಗ ಅದನ್ನು ಸಂಪೂರ್ಣ ಡೆಮಾಲಿಷ್ ಮಾಡ್ತೀರಾ ಅಥವಾ?
ಹಾಂ, ಈಗ ನಮ್ಮ ಪ್ರೊಸೀಜರ್ ಮೂರು ನೋಟಿಸ್ ಕೊಡ್ತೀವಿ, ಅದು ನಾವು ಫಾಲೋಅಪ್ ಆಗಲಿ ಅಂದರೆ ಆಕ್ಷನ್ ಇನಿಷಿಯೇಟ್ ಮಾಡ್ತೀವಿ, ಖಂಡಿತ ಆಕ್ಷನ್ ಇನಿಷಿಯೇಟ್ ಮಾಡ್ತೀವಿ. ಅಲ್ಲ, ಈ ಕಟ್ಟಕ್ಕೆ ಅವರು ಪೈ ಲೈಸೆನ್ಸ್ ಎಷ್ಟು ತಗೊತಾರೆ ಅಷ್ಟು ಕಟ್ಟಬೇಕು, ಲೈಸೆನ್ಸೇ ಇಲ್ವಲ್ಲ ಅದಕ್ಕೆ.
ಅಂದರೆ ಓ.
ಸೊ ಅಂದರೆ ಅಕ್ರಮವಾಗಿ ಕಟ್ಟಿರೋದು ಕಟ್ಟಿರೋದೇ ಅಕ್ರಮ.
ಹಾಂ, ಲೈಸೆನ್ಸೇ ಇಲ್ವಲ್ಲ. ಹಾಂ, ಕಟ್ಟಿರೋದು ಅಕ್ರಮ. ಹಂಗಾಗಿ ಕಟ್ತಾಯಿದ್ರು, ಈಗ ಫಿನಿಶಿಂಗ್ ಸ್ಟೇಜಲ್ಲಿ ಮತ್ತೆ ತಿರ್ಗಿ ಕಂಟಿನ್ಯೂಷನ್ ಮಾಡಿದ್ದಾರೆ ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೀರಿಯಸ್ಸಾಗಿ ಅವ್ರ ಪಕ್ಕದವ್ರು ಯಾರು. ಸೊ ಅದ್ರ ಮೇಲೆ ಆಕ್ಷನ್ ಇನಿಷಿಯೇಟ್ ಆಗಿದೆ. ಅವರು ಬಿಡಲ್ಲ, ಅವರು ಕೂಡ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅಂತ ಕಂಪ್ಲೇಂಟ್ ಕೂಡ ಹೇಳಿದ್ದಾರೆ. ಸೊ ಅದರಿಂದ ಅದು ಇಷ್ಟಕ್ಕೆ ಮುಗಿಯಲ್ಲ ಸರ್, ಅದು ಆಕ್ಷನ್ ಇನಿಷಿಯೇಟ್ ಆಗುತ್ತೆ.
ಸರ್, ನೀವು ಸ್ಥಳ ಪರಿಶೀಲನೆ ಮಾಡಿದಾಗ ಈ ಹಿಂದೆ ಎಷ್ಟು ಫ್ಲೋರ್ ಕಟ್ಟಿದ್ರು, ಈಗ ಎಷ್ಟು ಫ್ಲೋರ್ ಕಟ್ಟಿದ್ದಾರೆ ಸರ್?
ಹ್ಞೂ ಇಲ್ಲ, ಈ ನಾನು ನಮ್ಮ ಸ್ಥಳ ಪರಿಶೀಲನೆ ನಾನು ಮಾಡಿಲ್ಲ. ಎ ನಮ್ಮ ಎ ಡಬ್ಲ್ಯೂ ಮತ್ತು ವಾರ್ಡ್ ಇಂಜಿನಿಯರ್ ಹೋಗಿದ್ದಾರೆ. ಈಗ ಈಗಾಗಲೇ ಮೂರು ಫ್ಲೋರ್ ಕಟ್ಟಿದಾರಂತೆ, ಅದನ್ನು ಪ್ಲಾಸ್ಟಿಂಗ್ ಆಗಿ ತಿರ್ಗಿ ಇನ್ನೊಂದು ಎರಡು ಫ್ಲೋರ್ ಎಕ್ಸ್ಟೆನ್ಷನ್ಗೆ ಮಾಡಿದ್ದಾರೆ ಅವರು. ಅದೇ ಬಿಡಿ, ಅದೇ ಫ್ಲೋರಲ್ಲಿ ಈಗ ನೀವು ಹೇಳ್ದಂಗೆ ವಿತೌಟ್ ಕಾಲಮ್ಸು, ವಿತೌಟ್ ಇದು, ಅದನ್ನೇ ಎಕ್ಸ್ಟೆನ್ಷನ್ ಮಾಡಿ ಫ್ಲೋ.
ಒಟ್ಟಿನಲ್ಲಿ ಬಾಡಿಗೆ ಆಸೆಗಾಗಿ ಈ ರೀತಿ ಅವೈಜ್ಞಾನಿಕವಾಗಿ ಮಹಡಿಯ ಮೇಲೆ ಮಹಡಿ ನಿರ್ಮಾಣ ಮಾಡಿಕೊಂಡು ಮುಂದೊಂದು ದಿನ ಜೀವಕ್ಕೆ ಅಪಾಯ ತಂದುಕೊಂಡ್ರೆ ಅಥವಾ ಜೀವಕ್ಕೆ ಅಪಾಯ ಮಾಡಿದ್ರೆ ಯಾರು ಹೊಣೆ? ಕೇಶವಮೂರ್ತಿರವರ ಪ್ರಶ್ನೆಯು ಕೂಡ ಅದೇ ಆಗಿದೆ. ಈಗ ವರದಿಯನ್ನ ತರಿಸ್ಕೊಂಡು ನಾನು ಮುಂದಿನ ದಿನಗಳಲ್ಲಿ ಇದಕ್ಕೆ ನಾನು ಕ್ರಮವನ್ನ ತೆಗೆದುಕೊಳ್ತೇನೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಅದೇನು ಕ್ರಮ ಆಗುತ್ತೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.